ಪಹಲ್ಗಾಮ್ನಲ್ಲಿ ಉಗ್ರದಾಳಿ ದಾಳಿ ಖಂಡನೀಯ ಉಗ್ರವಾದಿಗಳಿಗೆ ಎನ್ಕೌಂಟರ್ ಮಾಡಬೇಕು ಶಾಸಕ ಅಶೋಕ್ ಪಟ್ಟಣ ಕಿಡಿ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ಭಯೋತ್ಪಾದಕ ದಾಳಿ ಅತ್ಯಂತ ಖಂಡನೀಯ ಮತ್ತು ಹೃದಯ ವಿದ್ರಾವಕವಾಗಿದೆ ನಾನು ಮೃತರಿಗೆ ಶ್ರದ್ಧಾಂಜಲಿ ಸಲ್ಲಿಸುತ್ತೇನೆ ಮತ್ತು ತಾಳಿಯಲ್ಲಿ ಗಾಯಗೊಂಡವರು ಶೀಘ್ರವಾಗಿ ಚೇತರಿಸಿಕೊಳ್ಳಲು ಪ್ರಾರ್ಥಿಸುತ್ತೇನೆ ಎಂದು ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕ್ ಹಾಗೂ ರಾಮದುರ್ಗ ಶಾಸಕ ಅಶೋಕ್ ಪಟ್ಟಣ ಅವರು ತಿಳಿಸಿದರು ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತಮ್ಮ ಗೃಹ ಕಚೇರಿಯಲ್ಲಿ ಈ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು ಪಹಲ್ಗಾಂನಲ್ಲಿ ಪ್ರವಾಸಿಗರ ಮೇಲೆ ನಡೆದ ದಾಳಿಯು ನಮ್ಮ ರಾಷ್ಟ್ರದ ಏಕತೆ ಮತ್ತು ಸಮಕೃತಿಯ ಮೇಲಿನ ದಾಳಿಯಾಗಿದೆ ಎಲ್ಲ ರಾಜಕೀಯ ಪಕ್ಷಗಳು ಮತ್ತು ಸಂಘಗಳು ತಮ್ಮ ತಮ್ಮ ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟು ಇಂತಹ ಭಯೋತ್ಪಾದಕ ಕೃತ್ಯವನ್ನು ಖಂಡಿಸಬೇಕು ಸರ್ಕಾರ ಸಂತ್ರಸ್ತ ಕುಟುಂಬಗಳಿಗೆ ಅಗತ್ಯವಿರುವ ಎಲ್ಲ ಪರಿಹಾರ ಮತ್ತು ನೆರವನ್ನು ನೀಡಬೇಕು ಈ ದಾಳಿಗೆ ಕಾರಣರಾದವರಿಗೆ ಸೂಕ್ತ ಶಿಕ್ಷೆಯನ್ನು ನೀಡಬೇಕು ಎಂದು ಅವರು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸಿದರು ಅಫ್ತಾಬ್ ಸರ್ಮುಲ್ಲಾ ಭೀಮವಾದ ನ್ಯೂಸ್ ರಾಮದುರ್ಗ ಮೊನ್ನೆ ನಡೆದಂಥ ಕಾಶ್ಮೀರದಲ್ಲಿ ನಡೆದಂಥ ದುರ್ಘಟನೆ ಭಾಳ ದುರ್ದೈವ ದೇಶದಲ್ಲ ನಮ್ಮ ಬರೀ ನಮ್ಮ ದೇಶದ ಎಲ್ಲ ಪ್ರಪಂಚಾದ್ಯಂತ ಎಲ್ಲ ದೇಶದವರು ಕೂಡ ಅದನ್ನು ಖಂಡ ಮಾಡಿದ್ದಾರೆ ಇನ್ನು ಮುಂದೆ ಇಂಥದ್ದಾಗಬಾರ್ದು ನಮ್ಮ ಕೇಂದ್ರ ಸರ್ಕಾರ ಕೂಡ ಸರಿಯಾಗಿ ಎಲ್ಲ ಕಡೆ ಕಾವಲು ಹಾಕಿ ಪ್ರಜೆಗಳಿಗೆ ಅವರು ರಕ್ಷಣೆ ಕೊಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಭಾಳ ದೊಡ್ಡದಾಗಿ ಅವ್ರನ್ನ ಆಗಿ ಯಾರೇ ಆಗಲಿ ಅವ್ರನ್ನ ಬಂದಿಸಿ ಅವ್ರಿಗೆ ಅದ ಎನ್ಕ್ವೈರಿ ಇನ್ಕ್ವೈರಿ ಏನು ಮಾಡಬಾರ್ದು ಇಮಿಡಿಯೇಟಾಗಿ ಡೈರೆಕ್ಟಾಗಿ ಅವ್ರು ಎನ್ಕೌಂಟ್ರ್ ಮಾಡಿ ಬಿಸಾಕ್ಬೇಕು ಅವ್ರನ್ನ ಬಾ ಮಾಡಿದಂಥ ಸ ಇವ್ರಿಗೆ ಫ್ಯಾಮಿಲಿಗೆ ನಾನು ಸಂತಾನ ಹೇಳ್ತಾ ಇದ್ದೀನಿ ಸೆಕ್ಯೂರಿಟಿ ಇಲ್ಲ ನೋಡಿ ಅವಾಗ ಇರ್ಬಿ ಇರಬೇಕಾಯ್ತು ಈಗ ನಾವೆಲ್ಲ ಇದು ಮಾತಾಡಬಹುದು ರಾಜಕೀಯ ಅಂತ ಹಿಂದ ಸಂತೋ ರಾಜಕೀಯ ಮಾತಾಡೋದು ಬೇಡ ಸೆಕ್ಯೂರಿಟಿ ಇರಲೇಬೇಕಾಯಿತು ಅಂಥ ದೊಡ್ಡವರೊಳಗೆ ಸಾವಿರಾರು ಜನ ಅಲ್ಲಿ ಹೋಗ್ತಾ ಇದ್ದಾರೆ ಕುದುರೆಗಳಿದ್ದಾರೆ ಇದು ದುರ್ದೈವ ಇದು ಹೆಚ್ಚಲಾಗಿ ಬಹಳ ದುರ್ದೈವ ಬಿಹಾರ ಇದು ನಾನು ಹೇಳಿದ್ನಲ್ಲ ಇದು ಈ ಟೈಮ್ನಾಗ ನಾವು ರಾಜಕೀಯ ಮಾತಾಡೋದು ಬೇಡ ಇದು ಈ ಇದೆಲ್ಲ ಆಗಲಿ ಇದೆಲ್ಲನೂ ಇದು ಏನಾರು ಇನ್ಸಿಡೆಂಟ್ ಏನೋ ಎನ್ಕ್ವೈರಿ ಮಾಡ್ತಾರೆ ಏನೋ ಯುದ್ಧ ಸಾರೋಷ್ಟು ಪ್ರಸಂಗನ ಬಂದಿದೆ ಯುದ್ಧ ಸಾರದ್ರು ಕೂಡ ನಾವು ಹೋಗೇ ಇದೆ ಸುಮ್ಮನೆ ಅಲ್ಲಿರೋ ನಾಗರಿಕರಿಗೂ ಸಾಯಿಸ್ಬಾರ್ದು ನಾವು ಅಲ್ಲಿರೋ ಇವ್ರು ಯಾರು ಟೆರರಿಷ್ಟ್ ಇದ್ರು ಅವ್ರ ಮೇಲೆ ಮಾತ್ರ ಬಾಂಬ್ ಹಾಕಿ ಅವ್ರನ್ನೆಲ್ಲ ಫಿನಿಶ್ ಮಾಡಪ್ಪ ಅಂತ ನಮ್ಗೆ ಕಳಕಳಿ ಮನವಿ ಕರ್ನಾಟಕದ ಸಚಿವರಾದ ಸಂತೋಷ್ ಲಾಳ್ ಅವರು ಬಹಳ ಪ್ರಯತ್ನದಿಂದ ಹೋಗಿದ್ದಾರೆ ಹೋಗಿದ್ದಾರೆ ನಮ್ಮ ಯಾರು ಇದಾರೋ ಬರೀ ನಮ್ಮ ಕರ್ನಾಟಕದ ಯಾರು ತೊಂದರೆ ಇದಾರೆ ಎಲ್ಲರಿಗೂ ಅವ್ರಿಗೆ ಸಹಾಯ ಮಾಡೋಕ್ಕೋಸ್ಕರ ನಮ್ಮ ಮುಖ್ಯಮಂತ್ರಿಗಳು ಕಳ್ಸಿಕೊಂಡಿದ್ದಾರೆ ನಮಸ್ಕಾರ